ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏಕಾದಶಿ ಹಬ್ಬದಲ್ಲಿ ನಮ್ಮ ಮನೆಯಲ್ಲಿ ಪೂಜೆ ಯಾವ ರೀತಿ ಮಾಡಿಕೊಂಡೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏಕಾದಶಿ ಭಾನುವಾರ ಬಿದ್ದಿತ್ತು. ಭಾನುವಾರ ಅನ್ನೋದು ನೋಡ್ದೇ ನಾನು ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ. ಬಟ್ ಹಿಂದಿನ ದಿವಸ ಮಾಡಿದರೆ ಶನಿವಾರ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ಹಾಗೆಯೇ ನೀಟಾಗಿ ಹಬ್ಬದ ದಿವಸನೇ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆ ದೇವರು ಲಕ್ಷ್ಮೀ ವೆಂಕಟೇಶ್ವರ ಆಗಿರೋದ್ರಿಂದ ಏಕಾದಶಿ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ಕೊತೀನಿ. ಕೆಲವರು ಉಪವಾಸ ಇದ್ದು ಸೇಮು ನಾವು ಶಿವರಾತ್ರಿಯಲ್ಲಿ ಮಾಡ್ತೀವಲ್ವ, ನೈಟ್ ಪೂರ್ತಿ ಉಪವಾಸ ಇದ್ದು, ಒನ್ ಡೇ ಪೂರ್ತಿ ಉಪವಾಸ ಇದ್ದು ಆಮೇಲೆ ಬೆಳಗ್ಗೆ ಅಡುಗೆಗಳನ್ನು ಮಾಡಿ ಆ ಪ್ರಸಾದವನ್ನು ತಿಂತಾರೆ. ನಮ್ಮನೆಯಲ್ಲ ಆ ಪದ್ಧತಿ ಎಲ್ಲ ಏನಿಲ್ಲ, ಮಾಮೂಲಿ ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಇಷ್ಟು ಮಾತ್ರ ನಮ್ಮ ಮನೇಲಿ ಮಾಡ್ತೀವಿ. ನಾನು ದೇವ್ರ ಮನೆ ನೀಟಾಗಿ ಕ್ಲೀನ್ ಮಾಡಿ, ಆಲ್ರೆಡಿ ಒಂದು ವಾರ ಆಗಿತ್ತು, ಹಬ್ಬ ಇದೆ ಅಂತಲೇ ಕ್ಲೀನ್ ಮಾಡಿರಲಿಲ್ಲ. ಚೆನ್ನಾಗಿ ಏನಂತಾರೆ, ನೀರಿಗೆ ಸ್ವಲ್ಪ ಲಿಕ್ವಿಡ್ಡು, ಪಾತ್ರೆ ತೊಳೆಯೋಂಥ ಲಿಕ್ವಿಡ್ಡು, ಸ್ವಲ್ಪ ಕರ್ಪೂರವನ್ನು ಹಾಕ್ಕೊಳ್ತೀನಿ. ಅರಿಶಿಣವನ್ನು ಸಹ ನೀರಿಗೆ ಹಾಕಿ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಕೆಲವರು ಏನೋ ಈ ನಡುವೆ ಎಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಗೊತ್ತಿದ್ದು ಜನ ಹೇಳಿದ್ಮೇಲೆ ಅದನ್ನು ಮಾಡೋದಕ್ಕೆ ಮನಸ್ಸು ಮುಂದೆ ಹೋಗೋದಿಲ್ಲ. ಇದು ಅರ್ಶಿಣಕ್ಕೆ ನೀರಲ್ಲಿ ಅರಿಶಿಣ ಹಾಕಿದ್ರೆ ಏನೋ ನೆಗೆಟಿವನ್ನು ಆಹ್ವಾನ ಮಾಡ್ದಂಗೆ ಅಂತ ಪ್ರತಿಯೊಂದು ರೀಲ್ಸ್ಗಳಲ್ಲಿ ಎಲ್ಲನೂ ಈ ನಡುವೆ ನೋ ನೋಡ್ತಾ ಇರ್ಬೋದು. ನೀವು ಯಾರಾದರೂ ನೋಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀರಿಗೆ ಅರಶಿನ ಹಾಕೋದು ಎಷ್ಟು ಒಳ್ಳೆಯದೋ ಕೆಟ್ಟಿದ್ದೋ ನನಗೆ ಗೊತ್ತಿಲ್ಲ. ಫಸ್ಟ್ ಈ ರೀತಿ ಕ್ಲೀನಿಂಗ್ಗಳಿಗೆಲ್ಲ ಸ್ವಲ್ಪ ಅರಶಿನ ಹಾಕಿ ಮಾಡ್ಕೊಳ್ತಾ ಇದ್ದೆ. ಆ ವಿಚಾರ ಗೊತ್ತಾದ ಮೇಲೆ ನಾನೀಗ ನೀರಿಗೆ ಅರಶಿನ ಹಾಕೋದು ಬಿಟ್ಟಿದ್ದೀನಿ. ಬಟ್ ಅದು ಪಾಸಿಟಿವೋ ನೆಗೆಟಿವೋ ಗೊತ್ತಿಲ್ಲ. ಯಾರೋ ಒಬ್ಬರು ಏನೋ ಹೇಳಿದ್ಮೇಲೆ ಅದು ಮಾಡೋದು ಸರಿ ಇಲ್ಲ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತು. ಗೊತ್ತೋ ಗೊತ್ತಿಲ್ದಿರನೋ ಮಾಡೋ ಅಂಥ ತಪ್ಪುಗಳು ನಾವು ಏನೋ ಒಂದು ಕಷ್ಟ ಕಷ್ಟ ಆಗಬಾರ್ದು, ಏನೇ ಕಷ್ಟ ಇದ್ದರೂ ದೂರ ಆಗಲಿ ಅಂತ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಪೂಜೆಗಳನ್ನು ಮಾಡ್ಕೊಳ್ತೀವಿ. ಸೊ ಆ ಥರ ವಿಚಾರಗಳು ಗೊತ್ತಾದ ಮೇಲೆ ಮಾಡದೇ ಇರೋದೇ ಬೆಸ್ಟು ಅಂತ ನನ್ನ ಮನಸ್ಸು ಹೇಳ್ತು. ಸೊ ಈಗ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಇಷ್ಟೆಲ್ಲ ನಮ್ಮ ಮನೆಯಲ್ಲಿ ದೇವ್ರ ಮನೆ ಕ್ಲೀನ್ ಮಾಡೋ ಕೆಲಸ ಹಿಡಿದ್ರೆ ಕರೆಕ್ಟಾಗಿ ದೇವ್ರ ಸಾಮಾನು ತೊಳೆದು ದೇವ್ರ ಮನೆ ಒರೆಸಿ ಎಲ್ಲ ಮಾಡೋಷ್ಟೊತ್ತಿಗೆ ಒಂದೂವರೆ ಅವರ್ ಆಗುತ್ತೆ, ಅಷ್ಟು ಇರುತ್ತೆ. ಅಲ್ಕು ಎಲ್ಲ ಸಿಂಪಲ್ಲಾಗೇ ಇಟ್ಕೊಂಡಿದ್ದೀನಿ ದೇವ್ರ ಸಾಮಾನುಗಳು, ನಾನೇನು ಅತಿಯಾಗಿ ಇಟ್ಕೊಂಡಿಲ್ಲ, ಆದ್ರೂ ಇಷ್ಟೊತ್ತಾಗುತ್ತೆ. ಕಳಸಕ್ಕೆ ಎಲೆಗಳು ದೇವ್ರ ಸಾಮಾನೆಲ್ಲ ಆಲ್ರೆಡಿ ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡು ಕಳಸ ಆಹ್ವಾನ ಮಾಡೋವಾಗ ನಾವು ಸ್ವಲ್ಪ ಅರಿಶಿನ ಕುಂಕುಮ ಗಂಧ ಎಲ್ಲ ನೀರಲ್ಲಿ ಹಾಕಿಬಿಟ್ಟು ಇದು ಕಾಯಿನ್ ಇರುತ್ತಲ್ವ, ಅದನ್ನು ಎಲ್ಲ ಹಾಕ್ಕೊಂಡು ಎಲೆ ಆರು ಎಲೆ ಇಡೋರು ಇರ್ತಾರೆ, ಐದು ಎಲೆ ಇಡೋರು ಇರ್ತಾರೆ. ಸೊ ಅವ್ರವ್ರ ಪದ್ಧತಿಯಂತೆ ಅವ್ರು ಇಟ್ಕೊಳ್ತಾರೆ. ಮಲ್ಲಿಗೆ ಹೂವು ತರಿಸಿದೆ, ಕಟ್ಟಿ ಸುಮಾರು ಇನ್ನೇನು ಎರಡು ಮೂರು ದಿವಸ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ. ಮಲ್ಲಿಗೆ ಹೂವು ಪೂಜೆಗಿದ್ರೇ ಒಂದು ಘಮ ಘಮ ಅಂತ ಅನ್ನುತ್ತೆ. ನಾನು ಈ ರೀತಿ ತೊಗೊಂಬಂದು ಕಟ್ಕೊಂಬಿಡ್ತೀನಿ ಒಂದೊಂದು ಸಾರಿ. ಕಾಲು ಕೆ ಜಿ ನೂರಿಪ್ಪತ್ತು ರೂಪಾಯಿ ಅಂದರು. ಈಗ ಸ್ವಲ್ಪ ಆಷಾಢ ಅಲ್ವಾ, ರೇಟ್ ಕಮ್ಮಿನೇ ಇರುತ್ತೆ. ಇನ್ನು ಶ್ರಾವಣ ಸ್ಟಾರ್ಟ್ ಆದಮೇಲೆ ಹೂಗಳ ರೇಟ್ ಇರುತ್ತೆ ಜಾಸ್ತಿ. ನಮ್ಮ ಗಿಡದಲ್ಲೂ ಸಹ ಸ್ವಲ್ಪ ಈ ನಡುವೆ ಒಂದೊಂದು ಸೇವಂತಿಗೆ ಎಲ್ಲನೂ ಸಿಗ್ತಾ ಇದೆ. ಲಾಸ್ಟ್ ವೀಡಿಯೋ ಸೇವಂತಿಗೆ ಗಿಡದ್ದು ವೀಡಿಯೋ ಅಪ್ಲೋಡ್ ಮಾಡಿದೆ, ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ ವೀಡಿಯೋ. ಮತ್ತು ಇನ್ನೂ ನೆಕ್ಸ್ಟು ಗಿಡಗಳ ಬಗ್ಗೆ ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮಗೇನಾದರೂ ಗಿಡಗಳ ಬಗ್ಗೆ ಬೇಕು ಅಂತ ಏನಾದರೂ ಮಾಹಿತಿ ಬೇಕಾದರೆ ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಿಮಗೆ ನಾನು ತಿಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ. ಸೊ ದೀಪಕ್ಕೆ ಎಣ್ಣೆಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಮಾಮೂಲಿ ಎಳ್ಳೆಣ್ಣೆನೇ ಹಾಕ್ಕೊಳ್ತೀನಿ ದೀಪಕ್ಕೆ. ಸೊ ಇಷ್ಟೆಲ್ಲ ಮಾಡಿ ಹೊಸ್ಲಿಗೆ ಸ್ವಲ್ಪ ಅರಿಶಿನ ಇಟ್ಕೊಂಡು ರಂಗೋಲಿ ಇದೆಲ್ಲ ಹಾಕಿ ಎಲ್ಲ ಮುಗಿಸೋ ಅಷ್ಟೊತ್ತು ಸುಮಾರು ಹನ್ನೊಂದುವರೆನೇ ಆಗ್ತಾ ಬಂದ್ಬಿಡ್ತು ದೀಪ ಹಚ್ಚೋ ಅಷ್ಟೊತ್ತಿಗೆ. ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಮನೆಯಲ್ಲಿರೋರಿಗೆ ಇನ್ನು ಅವ್ರಿಗೂ ತಿಂಡಿ ಬೇಕು ಅಂತ ಹೇಳಿ ಮಾಡಿ ಮುಗಿಸಿ ಮನೆಯೆಲ್ಲ ಒರೆಸಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈಗ ಆಲ್ಮೋಸ್ಟ್ ಹನ್ನೊಂದು ಕಾಲೇ ಆಗಿದೆ. ದೀಪ ಹಚ್ಚೋಣ ನೆಮ್ಮದಿಯಾಗಿ ಎಲ್ಲ ಕೆಲಸ ಮುಗಿಸಿ ಅಂತ ಹೇಳಿ ಪೂಜೆಗೆ ರೆಡಿ ಮಾಡಿಕೊಂಡೆ. ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿ ಏಕಾದಶಿ ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು, ಹೂವು ಎಲ್ಲ ಹಾಕಿ. ಇನ್ನು ನೆಕ್ಸ್ಟು ದೀಪ ಹಚ್ಚೋದು ಒಂದೇ. ಎರಡು ಬಾಳೆಹಣ್ಣನ್ನು ನೈವೇದ್ಯಕ್ಕಿಟ್ಟಿದ್ದೆ. ಇನ್ನೇನು ಹೆಚ್ಚಾಗಿ ನಾನು ನೈವೇದ್ಯ ಏನೂ ಮಾಡಲಿಲ್ಲ. ಸಂಜೆ ಪಾಯಸ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಏನು ತೊಂದರೆ ಅಂದರೆ ಸ್ವೀಟ್ಗಳನ್ನು ಮಾಡಿದ್ರೆ ಯಾರೂ ಅಷ್ಟೊಂದು ತಿನ್ನೋದಿಲ್ಲ. ಸೊ ಅದರಿಂದ ಸ್ವಲ್ಪ ಸ್ವೀಟುಗಳು ಮಾಡೋದು ಕಮ್ಮಿನೇ ನಾನು. ಸೊ ಈಗ ದೀಪವನ್ನು ಹಚ್ಚಿಸ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಂದು ಆಸೆ, ಆಕಾಂಕ್ಷೆ, ಒಂದು ಸಂಕಲ್ಪ ಅನ್ನೋದು ಇದ್ದೇ ಇರುತ್ತಲ್ವ. ದೀಪ ಹಚ್ಚಿಸ್ಬೇಕಾದ್ರೆ ಒಂದು ಸಂಕಲ್ಪ ಇಟ್ಕೊಂಡೇ ನಾವು ಪೂಜೆ ಮಾಡಬೇಕಾಗುತ್ತೆ. ನಾವು ಮನುಷ್ಯರು ಎಷ್ಟೇ ಆಗಲಿ ನಮಗೆ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಆ ಭಗವಂತನಲ್ಲಿ ನಾವು ನಿಷ್ಠೆಯಿಂದ ಪೂಜೆ ಮಾಡಿ ನ್ಯಾಯಯುತವಾಗಿ ಇರಬೇಕು. ನಾವು ಏನೇ ಕೇಳಿದ್ರು ಕೇಳಿಕೊಂಡ್ರೆ ಆ ದೇವರು ಕೊಟ್ಟೇ ಕೊಡ್ತಾರೆ. ಸೊ ನಿಮಗೂ ಸಹ ಏನೆಲ್ಲ ಅಂದ್ಕೊಂಡಿದ್ದೀರ, ಆಸೆ ಕನಸು ಎಲ್ಲ ನಿಜ ಆಗಲಿ, ದೇವ್ರು ಕೊಡಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಏಕಾದಶಿ ಹಬ್ಬದ ದಿವಸ ಪೂಜೆಯನ್ನು ಮಾಡ್ತಾಯಿದ್ದೀನಿ.
ಸೊ ಓಕೆ ಫ್ರೆಂಡ್ಸ್, ಮಹಾಮಂಗಳಾರತಿ ಮುಗೀತು. ಈಗ ಸಾಂಬ್ರಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಂಬ್ರಾಣಿಯನ್ನು ಹಾಕೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವ್ ಆಗಿರುತ್ತೆ, ಲಕ್ಷ್ಮಿಗೆ ಆಕರ್ಷಣೆ ಅಂತಲೇ ಹೇಳ್ತಾರೆ ಸಾಂಬ್ರಾಣಿ ಹಾಕೋದ್ರಿಂದ. ಏನೇ ನೆಗೆಟಿವ್ ಇದ್ರೂ ಸಹ ದೂರ ಆಗುತ್ತೆ. ಪ್ರತಿಯೊಂದು ಸಂಧಿ ಗುಂದಿ ಮೂಲೆಗಳು ಯಾವುದು ಬಿಡ್ದಂಗೆ ಎಲ್ಲನೂ ತೋರಿಸ್ಕೊಂಬನ್ನಿ. ಎಲ್ಲನೂ ಸಾಂಬ್ರಾಣಿ ಹಾಕೋದ್ರಿಂದ ಒಂದು ಪಾಸಿಟಿವ್ ಆಗಿರುತ್ತೆ. ಎಲ್ಲಿ ಸಂದಿಗೊಂದಿ ಮತ್ತು ನಾವು ಏನೇ ಬಳಸದೇ ಇರೋವಂಥ ಜಾಗಗಳು ಎಲ್ಲ ಕಡೆಯೂ ಹಾಕ್ಕೊಂಬನ್ನಿ. ನನಗೆ ಆಗಿರೋ ಅನುಭೋಗ ಅಂದರೆ ಏನೇ ಒಂದು ನೆಗೆಟಿವ್ ಇದ್ರೂ ದೂರ ಹೋಗ್ಬಿಡುತ್ತೆ ಸಾಂಬ್ರಾಣಿ ಹಾಕಿದ್ರೆ. ಸಾಂಬ್ರಾಣಿ ಕಪ್ ಬರುತ್ತೆ, ಅದರಲ್ಲಿ ಹಾಕ್ಕೊಂಡು ಈಗ ಪುಡಿ ಸಾಂಬ್ರಾಣಿ ಬರುತ್ತಲ್ಲ ಅದು ಹಾಕ್ಕೊಳ್ಳಿ. ಅದರೊಳಗಡೆ ತುಂಬಾ ಶ್ರೇಷ್ಠ, ಲಕ್ಷ್ಮಿಗೆ ತುಂಬ ಆಕರ್ಷಣೆ ಅಂತಲೇ ಹೇಳ್ಬೋದು. ಮನೆ ಮಂದಿ ಮನೆ ಸಂಧಿ ಗೊಂದಿ ಎಲ್ಲೆಲ್ಲಿರುತ್ತೋ ರೂಮು, ಪ್ರತಿಯೊಂದು ಬಾತ್ರೂಮ್ ಒಂದು ಬಿಟ್ಟು ಇನ್ನೆಲ್ಲ ಜಾಗಗಳನ್ನು ತೋರಿಸ್ಕೊಂಬನ್ನಿ. ನಾನು ಸ್ವಲ್ಪ ಹೊರಗಡೆ ವಾಸ್ಕಲ್ ಹತ್ರನೇ ಇಟ್ಟು ಬಿಟ್ಬಿಟ್ಟಿರ್ತೀನಿ ಒಂದು ಸ್ವಲ್ಪ ಹೊತ್ತು. ಅಷ್ಟು ಘಮ ಘಮ ಅನ್ನುತ್ತೆ ಮನೆಯೆಲ್ಲ, ಒಂದು ಪಾಸಿಟಿವ್ ಆಗಿರುತ್ತೆ ಪೂಜೆ ಮಾಡಿದ್ರೆ. ಕೊನೆಯದಾಗಿ ನಮಸ್ಕಾರ ಹಾಕಿ ನಮ್ಮ ಬೇಡಿಕೆ ಕೋರಿಕೆಗಳು ಏನಿರುತ್ತೋ ದೇವ್ರ ಹತ್ರ ಈಡೇರಿಸಪ್ಪ ಭಗವಂತ, ನಮ್ಮ ಕಷ್ಟ ಸುಖ ಎಲ್ಲನೂ ನಿಮಗೆ ಗೊತ್ತು, ನನ್ನ ಮನೆಯಲ್ಲಿ ನೀವು ನೆಲೆಯಾಗಿ ನಿಂತಿರ್ತೀರ, ಎಲ್ಲನೂ ನೋಡ್ತೀರಾ ಅಂತ ಹೇಳಿ ದೇವ್ರ ಹತ್ರ ಕೊನೆಯದಾಗಿ ನಮಸ್ಕಾರ ಹಾಕಿದ್ರೆ ಮುಗೀತು.